Passed.
Sir, I move that the bill be passed.
Motion moved that the bill be passed. The question is that the bill be passed. Those in favor will please say aye. Those against will please say no. I think the ayes have it, the ayes have it, the ayes have it. The bill is passed.
Waqf bill pass, Rahul Gandhi fail. Rahul Gandhi silence ಹಿಂದಿನ ಅಸಲಿ ಸೀಕ್ರೆಟ್ಸ್. ಲೋಕಸಭೆಯಲ್ಲಿ ದೇಶದಾದ್ಯಂತ ಭಾರೀ ಕುತೂಹಲ ಹಾಗೂ ವಿವಾದ ಹುಟ್ಟುಹಾಕಿದ್ದ ವಕ್ಫ್ ವಿಧೇಯಕ ಅಂಗೀಕಾರಗೊಂಡಿದೆ. ಬಿಲ್ ಪಾಸ್ ಆಗುತ್ತೆ ಅನ್ನೋದರ ಬಗ್ಗೆ ಅಷ್ಟೇನೂ ಅನುಮಾನ ಇರಲಿಲ್ಲ. ಬಿಜೆಪಿ ಮಿತ್ರ ಪಕ್ಷಗಳ ನಾಯಕರಾದ ನಿತೀಶ್ ಭಾರದ್ವಾಜ್ ಹಾಗೂ ಚಂದ್ರಬಾಬು ನಾಯ್ಡು ಉಲ್ಟಾ ಹೊಡಿಬಹುದು ಅನ್ನೋ ಸಣ್ಣ ಗುಮಾನಿ ಇತ್ತಾದ್ರೂ ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಬ್ಬರೂ ಮೋದಿಯನ್ನ ಎದುರು ಹಾಕಿಕೊಂಡು ರಾಜಕೀಯ ಮಾಡೋದು ಕಷ್ಟ ಸಾಧ್ಯ.
Members, subject to correction, ayes one twenty-eight, noes ninety-five, abstention zero. The bill is passed.
ಹೀಗಾಗಿ ಅವರ ಬೆಂಬಲವೂ ಸೇರಿದಂತೆ ವಕ್ಫ್ ಮಸೂದೆ ಬಹುಮತದಲ್ಲಿ ಅಂಗೀಕಾರವಾಗಿದೆ. ಆದರೆ ಲೋಕಸಭೆಯಲ್ಲಿ ಆಶ್ಚರ್ಯ ಹುಟ್ಟಿಸಿದ್ದು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯ ನಡೆ. ಕಾಂಗ್ರೆಸ್ ಪಕ್ಷ ಈ ಮಸೂದೆಯನ್ನ ಉಗ್ರವಾಗಿ ಖಂಡಿಸುತ್ತಾ ಬಂದರೂ ರಾಹುಲ್ ಗಾಂಧಿ ಸರಿಯಾದ ಸಮಯದಲ್ಲಿಯೇ ಹೋರಾಟಕ್ಕೆ ಬೆನ್ನು ಹಾಕಿ ಪಲಾಯನ ಮಾಡಿದ್ದು ಮಾತ್ರ ಆಶ್ಚರ್ಯಕ್ಕೆ ಕಾರಣವಾಗಿದೆ.
The bill is passed.
ವಕ್ಫ್ ತಿದ್ದುಪಡಿ ಮಸೂದೆ ವಿಷಯ ಲೋಕಸಭೆಯಲ್ಲಿ ಚರ್ಚೆ ನಡೆಯುವಾಗ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಮಾತನಾಡಬೇಕಾದದ್ದು ತೀರಾ ಅಗತ್ಯವಾಗಿತ್ತು. ಸುಮಾರು ಹತ್ತನ್ನೆರಡು ಗಂಟೆಗಳ ಕಾಲ ಇದೇ ಚರ್ಚೆಗೆ ಸಭೆ ಮೀಸಲಾಗಿತ್ತು. ಅಂದಮೇಲೆ ಮಾತನಾಡೋದಕ್ಕೆ ಅವಕಾಶ ಸಿಗಲಿಲ್ಲ ಅಂತ ನುಣುಚಿಕೊಳ್ಳೋದಕ್ಕೂ ಕಾರಣಗಳಿಲ್ಲ. ಅದರಲ್ಲೂ ವಿರೋಧ ಪಕ್ಷದ ನಾಯಕನಿಗೆ ಬಹುತೇಕ ಪ್ರಧಾನಮಂತ್ರಿಗೆ ಇರುವಷ್ಟೇ ಹಕ್ಕುಗಳಿರುತ್ತೆ.
ಆದ್ರೆ ರಾಹುಲ್ ಗಾಂಧಿ ಉದ್ದೇಶಪೂರ್ವಕವಾಗಿಯೇ ಈ ಚರ್ಚೆಯಲ್ಲಿ ಮಾತನಾಡಲಿಲ್ಲ. ಬದಲಾಗಿ ಗೌರವ್ ಗೊಗೊಯ್ ಮಾತನಾಡಿದ್ರು. ಯಾವಾಗಲೂ ಅದಾನಿ ಅಂಬಾನಿಯ ವಿಷಯವನ್ನ ಇಟ್ಕೊಂಡು ಪ್ರಧಾನಿ ಮೋದಿ ಮೇಲೆ ಪ್ರಹಾರ ಮಾಡೋ ರಾಹುಲ್ ಗಾಂಧಿ ಇಂತಹ ಪ್ರಮುಖ ವಿಚಾರ ಬಂದಾಗ ಯಾಕೆ ಮೌನವಾದ್ರು ಅನ್ನೋದು ಈಗ ಹುಟ್ಕೊಂಡಿರುವಂತಹ ಪ್ರಶ್ನೆ. ಈ ಪಲಾಯನ ಸಿದ್ಧಾಂತಕ್ಕೆ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಯಾಕೆ ಜೋತು ಬಿದ್ರು ಅನ್ನೋ ವಿಚಾರ ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಆಡಳಿತ ಪಕ್ಷವಾಗಿ ಬಿಜೆಪಿ ಮೈತ್ರಿಕೂಟ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿ ಮಾಡಬೇಕು ಅಂತ ತುಂಬಾ ಸಮಯದಿಂದ ಯೋಚನೆ ಮಾಡಿತ್ತು. ಆಗಿನಿಂದ ಕಾಂಗ್ರೆಸ್ ಹಾಗೂ ಇತರೆ ವಿರೋಧ ಪಕ್ಷಗಳು ಇದರ ಬಗ್ಗೆ ವಿರೋಧ ಮಾಡಿಕೊಂಡೇ ಬಂದಿದ್ವು. ಕಾಂಗ್ರೆಸ್ ಪಕ್ಷ ಇದು ಮುಸ್ಲಿಂ ವಿರೋಧಿ ಬಿಲ್ ಅಂತ ಹೇಳಿ ಮುಸ್ಲಿಮರನ್ನ ಎತ್ತಿ ಕಟ್ಟೋದು ಬಿಟ್ರೆ ಕಾನೂನಿನ ರೀತಿಯಲ್ಲಿ ಸಂವಿಧಾನಾತ್ಮಕವಾಗಿ ವಕ್ಫ್ ಬಿಲ್ ಯಾಕೆ ಸರಿಯಿಲ್ಲ ಅಂತ ಹೇಳಲೇ ಇಲ್ಲ. ಬಹುಶಃ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಮಾತನಾಡದೇ ಇರೋದು ಇದೇ ಕಾರಣಕ್ಕೆ ಇರಬಹುದು. ಆ ಬಿಲ್ಲನ್ನ ತಾರ್ಕಿಕವಾಗಿ ವಿರೋಧಿಸುವಷ್ಟು ಸರಕು ರಾಹುಲ್ ಗಾಂಧಿ ಬಳಿ ಇಲ್ಲದೆಯೂ ಇರಬಹುದು, ಅಥವಾ ಇದನ್ನ ವಿರೋಧ ಮಾಡಿ ಪ್ರಯೋಜನ ಇಲ್ಲ ಅಂತ ಕೂಡ ಭಾವಿಸಿರಬಹುದು.
Passed.
Sir, I move that the bill be passed.
Motion moved that the bill be passed. The question is that the bill be passed. Those in favor will please say aye. Those against will please say no. I think the ayes have it, the ayes have it, the ayes have it. The bill is passed.
ಇದಲ್ಲದೆ ವಕ್ಫ್ ಬಿಲ್ ವಿರೋಧ ಮಾಡಿದ್ರೆ ಮುಂದಿನ ಚುನಾವಣೆಗಳಲ್ಲಿ ಪಕ್ಷಕ್ಕೆ ಮತ್ತಷ್ಟು ಹಿನ್ನಡೆ ಆಗಬಹುದು ಅನ್ನುವ ದೂರದೃಷ್ಟಿಯೂ ಇರಬಹುದು. ಒಟ್ಟಾರೆಯಾಗಿ ಯಾರು ರಾಹುಲ್ ಗಾಂಧಿಯನ್ನ ನಂಬಿಕೊಂಡಿದ್ರೋ ಅವರಿಗಂತೂ ರಾಹುಲ್ ಗಾಂಧಿಯ ಈ ಶಸ್ತ್ರತ್ಯಾಗ ತೀರಾ ನಿರಾಸೆಯನ್ನ ಉಂಟು ಮಾಡಿದೆ. ರಾಹುಲ್ ಗಾಂಧಿ ಚುನಾವಣೆಗೆ ಮೊದಲು ತಿಂಗಳಿಗೆ ಎಂಟು ಸಾವಿರ ಕೊಡ್ತೀನಿ ಅನ್ನೋ ಮಾತನ್ನ ನಂಬಿ ಬ್ಯಾಂಕ್ ಅಕೌಂಟ್ ತೆಗೆಯೋದಕ್ಕೆ ಕ್ಯೂ ನಿಂತ ನಂಬಿಕಸ್ಥರಿಗಂತೂ ರಾಹುಲ್ ಗಾಂಧಿಯ ಈ ಮೌನ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕೈಯನ್ನ ನಂಬಿದವರಿಗೆ ರಾಹುಲ್ ಗಾಂಧಿ ಸರಿಯಾದ ಟೈಮಲ್ಲಿಯೇ ಕೈ ಕೊಟ್ಟಿದ್ದಾರೆ ಅನ್ನೋದು ಇವರೆಲ್ಲರ ಅಳಲಾಗಿದೆ ಅನ್ನೋದಂತೂ ಸತ್ಯ.